ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಶ್ರೀರಾಮನು ಕೂಡಲೇ ವಾಲಿಯನ್ನು ಕೊಲ್ಲುವುದಾಗಿ ಸುಗ್ರೀವನ ಎದುರು ಪ್ರತಿಜ್ಞೆ ಮಾಡಿದುದನ್ನು ಕೇಳಿ ಸುಗ್ರೀವನು ರಾಮನಿಗೆ ವಾಲಿಯ ಪರಾಕ್ರಮವನ್ನು, ವಾಲಿ ದುಂದುಭಿಗಳ ಯುದ್ಧವನ್ನು, ಆ ವಾಲಿಗೆ ಮತಂಗ ಮುನಿಯಿಂದ ಉಂಟಾದ ಶಾಪವನ್ನು, ಸಪ್ತ ತಾಳಗಳನ್ನು ತನ್ನ ಬಾಣದಿಂದ ಕೊರೆದ ಆ ವಾಲಿಯ ಶಕ್ತಿಯನ್ನು ತಿಳಿಸಿದಾಗ ರಾಮನು ಸುಗ್ರೀವನಿಗೆ ನಂಬಿಕೆಯನ್ನು ಹುಟ್ಟಿಸುವುದಕ್ಕಾಗಿ ದುಂದುಬಿಯ ಶರೀರವನ್ನು 200 ಬಿಲ್ಲಳತೆಗಳ ದೂರಕ್ಕೆ ಚಿಮ್ಮಿ ಸಪ್ತ ತಾಳವೃಕ್ಷಗಳನ್ನು ಭೇದಿಸಿದ 11ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ವೀರೋತ್ಸಾಹಗಳನ್ನು ಸೂಚಿಸತಕ್ಕ ರಾಮನ ಮಾತನ್ನು ಕೇಳಿ ಸುಗ್ರೀವನು ಪರಮ ಸಂತೋಷದಿಂದ ಆ ರಾಮನ ಮುಂದೆ ಕೈಮುಗಿದು ನಿಂತು, ಎಲೈ ಮಹಾತ್ಮನೇ, ನಿನ್ನ ಸ್ವರೂಪವೇ ನಿನ್ನ ವೀರ್ಯವನ್ನು ತಿಳಿಸುತ್ತಿರುವುದು. ನೀನು ಕುಪಿತನಾದರೆ ಪ್ರಳಯ ಕಾಲದ ಸೂರ್ಯನಂತೆ ಧಗಧಗಿಸುತ್ತಿರುವ ಮರ್ಮಭೇದಕಗಳಾದ ನಿನ್ನ ತೀಕ್ಷ್ಣ ಬಾಣಗಳಿಂದ ಈ ತ್ರೈಲೋಕ್ಯವನ್ನು ದಹಿಸಬಲ್ಲೆ ಎಂಬುದು ನಿಜವು, ಇದರಲ್ಲಿ ಸಂದೇಹವಿಲ್ಲ. ಆದರೆ ಆ ವಾಲಿಯ ಬಲ ಪರಾಕ್ರಮಗಳನ್ನು, ವೀರ್ಯ ಧೈರ್ಯಾದಿಗಳನ್ನು ಮೊದಲು ನೀನು ನನ್ನಿಂದ ಚೆನ್ನಾಗಿ ತಿಳಿದುಕೊಂಡು ಆಮೇಲೆ ನೀನು ಏನು ಮಾಡಬೇಕೆಂಬುದನ್ನು ನಿಶ್ಚಯಿಸುವುದು ಉತ್ತಮವು. ಆ ವಾಲಿಯು ಬ್ರಾಹ್ಮ ಮುಹೂರ್ತದಲ್ಲಿಯೇ ಎದ್ದು ಸೂರ್ಯನು ಉದಯಿಸುವಷ್ಟರೊಳಗಾಗಿ ತನ್ನ ಸಂಧ್ಯಾ ಕಾರ್ಯಗಳಿಗಾಗಿ ಪಶ್ಚಿಮ ಸಮುದ್ರದಿಂದ ಪೂರ್ವ ಸಮುದ್ರಕ್ಕೂ ದಕ್ಷಿಣ ಸಮುದ್ರದಿಂದ ಉತ್ತರ ಸಮುದ್ರಕ್ಕೂ ಹೋಗಿ ಬರುವನು. ಈ 4 ಸಮುದ್ರಗಳನ್ನು ಸ್ವಲ್ಪವೂ ಶ್ರಮವಿಲ್ಲದೆ ಸುಲಭವಾಗಿ ಸುತ್ತಿ ಬರುವನು. ಇದಲ್ಲದೆ ಮಹಾವೀರ್ಯವುಳ್ಳ ಆ ವಾಲಿಯು ಪರ್ವತಾಗ್ರಗಳನ್ನೇರಿ ಅಲ್ಲಿ ದೊಡ್ಡ ದೊಡ್ಡ ಪರ್ವತ ಶಿಖರಗಳನ್ನು ಕೈಯಿಂದೆತ್ತಿ ಚೆಂಡಿನಂತೆ ವೇಗದಿಂದ ಮೇಲಕ್ಕೆಸೆದು ಅವುಗಳನ್ನು ಆತುಕೊಳ್ಳುವನು. ಮತ್ತು ಆತನು ತನ್ನ ಬಲವನ್ನು ತೋರಿಸುವುದಕ್ಕಾಗಿ ಕಾಡುಗಳಲ್ಲಿ ದೃಢವಾಗಿ ಬೆಳೆದ ಬಗೆ ಬಗೆಯ ಮರಗಳೆಲ್ಲವನ್ನು ತನ್ನ ಕೈಯಿಂದಲೇ ಮುರಿಯುತ್ತಿರುವನು. ಪೂರ್ವದಲ್ಲಿ ಕೈಲಾಸ ಶಿಖರದಂತಿದ್ದ ಮಹರ್ಷಿ ರೂಪಿಯಾದ ದುಂದುಬಿ ಎಂಬ ರಾಕ್ಷಸನೊಬ್ಬನಿದ್ದನು. ಅವನು 1000 ಆನೆಗಳ ಬಲವುಳ್ಳವನಾಗಿದ್ದನು. ಆ ದುಷ್ಟಾತ್ಮನು ತನ್ನ ವೀರ್ಯದ ಕೊಬ್ಬಿನಿಂದಲೂ ತಾನು ಪಡೆದಿದ್ದ ವರದ ಬಲದಿಂದಲೂ ಮೈಮರೆತು ಒಮ್ಮೆ ನದೀಪತಿಯಾದ ಸಮುದ್ರರಾಜನ ಬಳಿಗೆ ಹೋದನು. ವಿಶೇಷವಾದ ಅಲೆಗಳಿಂದ ತುಂಬು ರತ್ನ ರಾಶಿ ಎನಿಸಿಕೊಂಡಿರುವ ಆ ಮಹಾಸಮುದ್ರವನ್ನು ನೋಡಿ ಅದರ ಆರ್ಭಟವನ್ನು ಅಡಗಿಸಬೇಕೆಂಬುದಕ್ಕಾಗಿ ಆ ಸಮುದ್ರನನ್ನು ಕುರಿತು, ನನ್ನೊಡನೆ ಯುದ್ಧಕ್ಕೆ ಬರುವೆಯಾ ಎಂದನು. ಆಗ ಧರ್ಮಾತ್ಮನಾದ ಸಮುದ್ರನು, ಮನುಷ್ಯ ರೂಪದಲ್ಲಿ ಕಾಣಿಸಿಕೊಂಡು ಮೃತ್ಯುಚೋದಿತನಾದ ಆ ರಾಕ್ಷಸನನ್ನು ನೋಡಿ, ಅಯ್ಯ ಬಲಾಢ್ಯನೇ, ಯುದ್ಧದಲ್ಲಿ ನೀನು ಎಣೆಯಿಲ್ಲದ ಪಾಂಡಿತ್ಯವುಳ್ಳವನು. ನಾನು ನಿನ್ನೊಡನೆ ಯುದ್ಧ ಮಾಡಬಲ್ಲನೆ? ಎಂದಿಗೂ ನನ್ನಿಂದ ಸಾಧ್ಯವಿಲ್ಲ. ಹಾಗೆ ನಿನಗೆ ಯುದ್ಧ ಮಾಡಬೇಕೆಂಬ ಆಸೆಯಿದ್ದರೆ ನಿನ್ನೊಡನೆ ಸಮವಾಗಿ ನಿಂತು ಯುದ್ಧ ಮಾಡಬಲ್ಲ ವೀರನೊಬ್ಬನನ್ನು ತೋರಿಸಿಕೊಡುವೆನು. ಮಹಾರಣ್ಯದಲ್ಲಿ ಪರ್ವತರಾಜನೊಬ್ಬನಿರುವನು. ಅನೇಕ ತಪಸ್ವಿಗಳಿಗೆ ಆಶ್ರಯನಾಗಿರುವನು. ಆತನು ರುದ್ರನಿಗೆ ಹೆಣ್ಣು ಕೊಟ್ಟ ಮಾವನು. ಅವನಿಗೆ ಹಿಮವಂತನೆಂದು ಹೆಸರು. ದೊಡ್ಡ ಗುಹೆಗಳನ್ನು ಗಿರಿ ನದಿಗಳನ್ನು ಹೊಂದಿ ಅನೇಕವಾದ ಸಣ್ಣ ಗುಹೆಗಳಿಂದಲೂ ಕಮರಿಗಳಿಂದಲೂ ಭಯಂಕರನಾಗಿರುವನು. ಅವನು ನಿನ್ನನ್ನು ಯುದ್ಧದಲ್ಲಿ ಸಂಪೂರ್ಣವಾಗಿ ತೃಪ್ತಿ ಹೊಂದಿಸಬಹುದು ಎಂದನು. ಆಗ ದುಂದುಭಿಯು ಸಮುದ್ರರಾಜನು ತನಗೆ ಭಯಪಟ್ಟನೆಂದು ಸಂತೋಷದಿಂದ ಉಬ್ಬುತ್ತಾ ಬಿಲ್ಲಿನಿಂದ ಹೊರಟ ಬಾಣದಂತೆ ಅತಿವೇಗದಿಂದ ಹಿಮವತ್ ಪರ್ವತ ಪ್ರಾಂತಕ್ಕೆ ಹೋದನು. ಅಲ್ಲಿ ಆ ಪರ್ವತದ ಸಮೀಪದಲ್ಲಿ ನಿಂತು ಅಲೆಗಳಂತೆ ದೊಡ್ಡದಾದ ಅದರ ಬಿಳಿ ಕಲ್ಲುಗಳನ್ನು ನಾನಾ ಕಡೆಗಳಿಗೂ ಉರುಳಿಸಿ ಆ ಪರ್ವತರಾಜನನ್ನು ಕೆಣಕಿ ಒಂದಾವರ್ತಿ ಗರ್ಜಿಸಿದನು. ಆಗ ಆ ಪರ್ವತರಾಜನು ಬಿಳಿ ಮೇಘದಂತೆ ಆಕಾರವುಳ್ಳವನಾಗಿಯೂ ಸೌಮ್ಯ ಸ್ವರೂಪನಾಗಿಯೂ ನೋಡುವವರಿಗೆ ಪ್ರೀತಿಯನ್ನುಂಟು ಮಾಡತಕ್ಕ ದರ್ಶನವುಳ್ಳವನಾಗಿಯೂ ತನ್ನ ಶಿಖರದಲ್ಲಿಯೇ ಆ ದುಂದುಬಿಗೆ ಕಾಣಿಸಿಕೊಂಡು, ಎಲೈ ಧರ್ಮವತ್ಸಲನೇ, ನೀನು ನನ್ನನ್ನೇಕೆ ಹೀಗೆ ಪೀಡಿಸುವೆ? ನಾನು ಇದುವರೆಗೆ ಯಾರೊಡನೆಯೂ ಯುದ್ಧ ಮಾಡಿದವನಲ್ಲ. ಯುದ್ಧದಲ್ಲಿ ನನಗೆ ಸಾಮರ್ಥ್ಯವೂ ಇಲ್ಲ. ಕೇವಲ ಬಡ ಮುನಿಗಳಿಗೆ ಆಶ್ರಯವಾದ ನಾನು ಹೇಗೆ ತಾನೇ ಯುದ್ಧ ಮಾಡಬಲ್ಲೆನು ಎಂದನು. ಹೀಗೆ ವಾಕ್ಚಾತುರ್ಯದಿಂದ ಸಮಾಧಾನಪಡಿಸುತ್ತಿರುವ ಪರ್ವತರಾಜನನ್ನು ನೋಡಿ ದುಂದುಬಿಯು ಕೋಪದಿಂದ ಕಣ್ಣುಗಳನ್ನು ಕೆಂಪಾಗಿ ಮಾಡಿಕೊಂಡು, ಎಲೆ ಪರ್ವತರಾಜನೇ, ಹೋಗಲಿ, ನಿನಗೆ ಯುದ್ಧ ಮಾಡುವುದಕ್ಕೆ ಶಕ್ತಿ ಇಲ್ಲದಿದ್ದರೂ ಇರಲಿ, ಅಥವಾ ಶಕ್ತಿ ಇದ್ದರೂ ನೀನು ನನಗೆ ಭಯಪಟ್ಟು ತಂತ್ರದಿಂದ ಈ ಮಾತುಗಳನ್ನು ಆಡಿದ್ದರೂ ಇರಬಹುದು. ಚಿಂತೆಯಿಲ್ಲ, ನಿನ್ನೊಡನೆ ನಾನು ಯುದ್ಧ ಮಾಡುವುದಿಲ್ಲ. ಆದರೆ ಈಗ ನನಗೆ ಹೇಗಾದರೂ ಯುದ್ಧವನ್ನು ಮಾಡಿಯೇ ತೀರಬೇಕೆಂಬ ಆಸೆ ಇರುವುದರಿಂದ ಹಾಗೆ ನನ್ನೊಡನೆ ಯುದ್ಧ ಮಾಡಬಲ್ಲ ಸಮರ್ಥರಾರೆಂಬುದನ್ನಾದರೂ ಹೇಳು ಎಂದನು. ಆಗ ಹಿಮವಂತನು ಇದುವರೆಗೆ ಯಾರು ಯಾವಾಗಲೂ ಹೇಳಿಲ್ಲದ ಈ ಕೊಬ್ಬಿನ ಮಾತುಗಳನ್ನು ಕೇಳಿ ಮನಸ್ಸಿನಲ್ಲಿ ನಗುತ್ತಾ ಕೋಪಗೊಂಡು ಆ ರಾಕ್ಷಸನನ್ನು ನೋಡಿ ತನ್ನ ವಾಕ್ಚಾತುರ್ಯದಿಂದ, ಎಲೈ ದುಂದುಭಿ, ನಿನಗೆ ಹಾಗೆ ಆಸೆಯಿದ್ದರೆ ಕಿಷ್ಕಿಂಧಾಪುರಕ್ಕೆ ಹೋಗು. ಅದು ಎಣೆಯಿಲ್ಲದ ಕಾಂತಿಯಿಂದ ಶೋಭಿಸುತ್ತಿರುವುದು. ಅಲ್ಲಿ ವಾಲಿ ಎಂಬ ವಾನರೋತ್ತಮನಿರುವನು. ಅವನು ಮಹಾಪ್ರಾಜ್ಞನು, ಶ್ರೀಮಂತನು, ಪರಾಕ್ರಮದಲ್ಲಿ ಇಂದ್ರನಿಗೆ ಸಾಟಿಯಾದವನು. ಅವನು ಯುದ್ಧದಲ್ಲಿ ಅಸಮಾನವಾದ ಪಾಂಡಿತ್ಯವುಳ್ಳವನು. ನಮುಚಿಯೊಡನೆ ದೇವೇಂದ್ರನು ಯುದ್ಧ ಮಾಡಿದಂತೆ ನಿನ್ನೊಡನೆ ದೊಡ್ಡ ದ್ವಂದ್ವ ಯುದ್ಧವನ್ನು ಮಾಡಬಲ್ಲನು. ನೀನು ಈಗಲೇ ಆ ವಾಲಿಯ ಬಳಿಗೆ ಹೋಗು. ಅವನನ್ನು ಯಾವಾಗಲೂ ಎಂಥವರೂ ಎದುರಿಸಲಾರರು. ಯುದ್ಧ ಕಾರ್ಯದಲ್ಲಿ ಮಹಾಶೂರನು ಎಂದನು. ಇದನ್ನು ಕೇಳಿ ದುಂದುಭಿಯು ಆ ವಾಲಿಯ ಪ್ರಶಂಸೆಗಾಗಿ ಕೋಪದಿಂದ ಉಕ್ಕುತ್ತಾ ಆಗಲೇ ಅಲ್ಲಿಂದ ಹಿಂತಿರುಗಿ ವಾಲಿಯಿಂದ ಪಾಲಿತವಾದ ಕಿಷ್ಕಿಂಧಾಪುರಿಗೆ ಬಂದನು. ತೀಕ್ಷ್ಣವಾದ ಕೊಂಬುಗಳಿಂದ ಕೂಡಿದ ಮಹಾ ಮಹಿಷಾಕಾರವುಳ್ಳ ಆ ದುಂದುಭಿಯು ಅತಿ ಭಯಂಕರ ಸ್ವರೂಪನಾಗಿ ಮಳೆಗಾಲದಲ್ಲಿ ಜಲಪೂರ್ಣವಾಗಿ ಒಪ್ಪುತ್ತಿರುವ ಮಹಾ ಮೇಘದಂತೆ ಕಾಣುತ್ತಿದ್ದನು. ಮಹಾಬಲಾಢ್ಯನಾದ ದುಂದುಭಿಯು ಕಿಷ್ಕಿಂಧ ದ್ವಾರಕ್ಕೆ ಬಂದೊಡನೆ ಭೂಮಿಯು ನಡುಗುವಂತೆ ದೊಡ್ಡ ಗರ್ಜನವನ್ನು ಮಾಡಿದನು. ಇಷ್ಟೇ ಅಲ್ಲದೆ ಕೊಬ್ಬಿದ ಆನೆಯಂತೆ ಅಲ್ಲಲ್ಲಿ ಮರಗಳನ್ನು ಮುರಿದು ಬೇರೆಯು ಮೊಳಗುವಂತೆ ಗರ್ಜಿಸುತ್ತಾ ತನ್ನ ಗೊರಸುಗಳಿಂದ ಭೂಮಿಯನ್ನು ಭೇದಿಸುತ್ತಾ ತನ್ನ ಕೊಂಬುಗಳಿಂದ ಕಿಷ್ಕಿಂಧ ದ್ವಾರವನ್ನೇ ತಿವಿದು ಕೆಡಹುತ್ತಿದ್ದನು. ಅಂತಃಪುರದಲ್ಲಿದ್ದ ವಾಲಿಯು ಆ ಗರ್ಜನ ಧ್ವನಿಯನ್ನು ಕೇಳಿದನು. ಅವನಿಗೆ ಸಹಿಸಲಾರದ ಕೋಪವುಂಟಾಯಿತು. ನಕ್ಷತ್ರಗಳೊಡಗೂಡಿದ ಚಂದ್ರನಂತೆ ತನ್ನ ಪತ್ನಿಯರೊಡನೆ ಹೊರಕ್ಕೆ ಹೊರಟು ಬಂದನು. ಸಮಸ್ತ ಕಪಿಗಳಿಗೂ ವನಚರರಾದ ಇತರ ಭಲ್ಲೂಕಾದಿಗಳಿಗೂ ಒಡೆಯನಾದ ಆ ವಾಲಿಯು ವ್ಯಕ್ತಾಕ್ಷರಗಳುಳ್ಳ ಮಿತವಾದ ವಾಕ್ಯದಿಂದ ಆ ದುಂದುಬಿಯನ್ನು ನೋಡಿ, ಎಲೇ ರಾಕ್ಷಸನೇ, ಇದೇಕೆ ನೀನು ಈ ನಮ್ಮ ಕಿಷ್ಕಿಂಧ ದ್ವಾರವನ್ನು ತಿವಿದು ಕೆಡಹುತ್ತಾ ಹೀಗೆ ಗರ್ಜಿಸುತ್ತಿರುವೆ? ನೀನು ಮಹಾಬಲಾಢ್ಯನೇ ಹೌದು, ನೀನು ನನ್ನನ್ನು ತಿಳಿಯದವನಲ್ಲ. ಆದುದರಿಂದ ನಿಷ್ಕಾರಣವಾಗಿ ನನ್ನನ್ನು ನೀನೇಕೆ ಕೆಣಕುವೆ? ನಿನ್ನ ಪ್ರಾಣಗಳನ್ನುಳಿಸಿಕೊಂಡು ಹೋಗು ಎಂದನು. ಹೀಗೆ ಮರ್ಮೋದ್ಘಾಟಕವಾಗಿ ಹೇಳುತ್ತಿರುವ ವಾಲಿಯ ಮಾತನ್ನು ಕೇಳಿ ದುಂದುಬಿಗೆ ಮತ್ತಷ್ಟು ಕೋಪವು ಹೆಚ್ಚಿತು. ಅವನ ಕಣ್ಣುಗಳು ಕೆಂಪಾದವು. ಆಗ ಅವನು ವಾಲಿಯನ್ನು ಕುರಿತು, ಎಲೆ ಕಪಿಯೇ, ಹೆಂಗಸರ ಮುಂದೆ ನೀನು ಹೀಗೆ ಹೆಮ್ಮೆಯನ್ನು ಹೇಳಿಕೊಂಡುದರಿಂದೇನು? ನಿನ್ನ ಆತ್ಮಸ್ತುತಿಯನ್ನು ನಿಲ್ಲಿಸು. ನನ್ನೊಡನೆ ಯುದ್ಧಕ್ಕೆ ನಿಂತು ನಿನ್ನ ಬಲವನ್ನು ತೋರಿಸು. ಅಥವಾ ನಿನಗೆ ಈ ರಾತ್ರಿಯು ನಿನ್ನ ಸ್ತ್ರೀಯರೊಡನೆ ಮನ್ಮಥ ಭೋಗಗಳನ್ನು ಅನುಭವಿಸಬೇಕೆಂಬ ಆಸೆಯಿದ್ದರೆ ಆ ರಾತ್ರಿಯೆಲ್ಲವೂ ಯಥೇಚ್ಛವಾಗಿ ಅವುಗಳನ್ನು ಅನುಭವಿಸುತ್ತಿದ್ದು ಬೆಳಗಾದ ಮೇಲೆ ನನ್ನೊಡನೆ ಯುದ್ಧಕ್ಕೆ ನಿಲ್ಲು.
ಅದುವರೆಗೆ ನಿನಗೆ ಅವಧಿಯನ್ನು ಕೊಟ್ಟಿರುವೆನು. ಅದುವರೆಗೆ ನನ್ನ ಕೋಪವನ್ನು ನನ್ನಲ್ಲಿಯೇ ಅಡಗಿಸಿಟ್ಟುಕೊಂಡಿರುವೆನು. ಅನೇಕರು ನಿನ್ನನ್ನು ಆಶ್ರಯಿಸಿ ಬದುಕುತ್ತಿರುವರು. ಆದುದರಿಂದ ಅವರೆಲ್ಲರೊಡನೆ ನಿನ್ನ ಬಂಧು ಮಿತ್ರರನ್ನು ಚೆನ್ನಾಗಿ ಆಲಂಗಿಸಿಕೊಂಡು ನಿನ್ನ ಕೊನೆಗಾಲದಲ್ಲಿ ಅವರವರಿಗೆ ಕೊಡಬೇಕಾದ ವಸ್ತುಗಳನ್ನು ಕೊಟ್ಟು ಬಾ. ಈ ಒಂದು ರಾತ್ರಿಯಾದರೂ ಅವರೊಡನೆ ನೀನು ಸಂತೋಷದಿಂದ ಕಲಿತಿರು. ನಿನ್ನ ಕಿಷ್ಕಿಂಧೆಯೆಲ್ಲವನ್ನು ಒಂದಾವರ್ತಿ ಚೆನ್ನಾಗಿ ನಿನ್ನಾಸೆಯು ತೀರುವಂತೆ ನೋಡಿ ಬಾ. ನಿನಗೆ ಪ್ರತಿಯಾಗಿ ಅಲ್ಲಿಗೆ ಬೇರೊಬ್ಬ ರಾಜನನ್ನು ನಿಯಮಿಸಿಯೂ ಬಂದು ಬಿಡು. ನಿನ್ನ ಸ್ತ್ರೀಯರೊಡನೆ ಈ ರಾತ್ರಿಯಲ್ಲಿ ಯಥೇಚ್ಛವಾಗಿ ಕ್ರೀಡಿಸು. ಈ ನಿನ್ನ ಕೋರಿಕೆಗಳೆಲ್ಲವನ್ನು ಚೆನ್ನಾಗಿ ತೀರಿಸಿಕೊಂಡು ಬಂದ ಮೇಲೆಯೇ ನಾನು ನಿನ್ನ ಸೊಕ್ಕನ್ನು ಮುರಿಯುವೆನು. ಎಲೆ ವಾಲಿ, ನಾನು ಧರ್ಮದೃಷ್ಟಿಯಿಂದ ಈ ಮಾತನ್ನು ಹೇಳಿರುವೆನೆಂದು ತಿಳಿ. ಯಾವನು ಮತ್ತೇರಿದವನನ್ನಾಗಲಿ, ಗಮನವಿಲ್ಲದವನನ್ನಾಗಲಿ, ಮಲಗಿರುವವನನ್ನಾಗಲಿ, ಆಯುಧವಿಲ್ಲದವನನ್ನಾಗಲಿ, ಹೆಂಗಸರ ಮಧ್ಯದಲ್ಲಿದ್ದು ನಿನ್ನಂತೆ ಹೀಗೆ ಕಾಮಾತುರದಿಂದ ಮೈಮರೆತಿರುವವನನ್ನಾಗಲಿ ಕೊಲ್ಲುವನು, ಅವನು ಭ್ರೂಣ ಹತ್ಯಾ ಪಾತಕಕ್ಕೆ ಒಳಗಾಗುವನು. ಆದುದರಿಂದ ಈಗಲೂ ನಿನ್ನನ್ನು ಎಚ್ಚರಿಸುತ್ತಿರುವೆನು ಎಂದನು. ಆಗ ವಾಲಿಯು ಕೋಪದಿಂದ ಆ ದುಂದುಭಿಯನ್ನು ನೋಡಿ ನಗುತ್ತಾ ತಾರೆ ಮೊದಲಾದ ತನ್ನ ಅಂತಃಪುರದ ಸ್ತ್ರೀಯರೆಲ್ಲರನ್ನೂ ಅಂತಃಪುರಕ್ಕೆ ಹಿಂತಿರುಗಿ ಕಳುಹಿಸಿ ಮೃದುವಾದ ಮಾತಿನಿಂದಲೇ ಅವನನ್ನು ಕುರಿತು, ಎಲೆ ರಾಕ್ಷಸನೇ, ನಿನಗೆ ಈಗಲೇ ನನ್ನೊಡನೆ ಯುದ್ಧಕ್ಕೆ ನಿಲ್ಲುವ ವಿಷಯದಲ್ಲಿ ನಿಜವಾಗಿ ಅಂಜಿಕೆಯಿಲ್ಲದಿದ್ದರೆ ಮುಂದೆ ಬಾ. ನಾನು ಕಾಮಾತುರದಿಂದ ಮೈಮರೆತಿರುವೆನೆಂದು ಎಣಿಸಬೇಡ ಎಂದನು. ಈ ನನ್ನ ಮದವೇ ಈಗ ನಿನ್ನೊಡನೆ ಮಾಡಬೇಕಾದ ಯುದ್ಧಕ್ಕೆ ವೀರಪಾನವೆಂದು ತಿಳಿ ಎಂದನು. ಹೀಗೆಂದು ಹೇಳಿ ವಾಲಿಯು ಪರಮ ಕುಪಿತನಾಗಿ ಪೂರ್ವದಲ್ಲಿ ತನಗೆ ತಂದೆಯಾದ ದೇವೇಂದ್ರನು ಕೊಟ್ಟ ಸುವರ್ಣ ಮಾಲಿಕೆಯನ್ನು ಸರಿಯಾಗಿ ಕೊರಳಿಗೇರಿಸಿಕೊಂಡು ಯುದ್ಧಕ್ಕೆ ನಿಂತನು. ಆಗಲೇ ವಾಲಿಯು ಪರ್ವತಾಕಾರವುಳ್ಳ ಆ ದುಂದುಬಿಯ ಕೊಂಬುಗಳೆರಡನ್ನು ತನ್ನ ಎರಡೂ ಕೈಗಳಿಂದ ಹಿಡಿದು ಗರ್ಜಿಸುತ್ತಾ ಅವನ ದೇಹವನ್ನು ಗಿರಗಿರನೆ ತಿರುಗಿಸಿ ಅವನನ್ನು ದೂರಕ್ಕೆಸೆದು ಬಿಟ್ಟನು. ಹೀಗೆ ಆತನನ್ನು ನೆಲದಲ್ಲಿ ಕೆಡಹಿದ ಮೇಲೆ ಒಂದು ಸಿಂಹನಾದವನ್ನು ಮಾಡಿದನು. ಆಗಲೇ ಆ ದುಂದುಬಿಯ ಎರಡೂ ಕಿವಿಗಳಿಂದಲೂ ರಕ್ತ ಪ್ರವಾಹವು ಹೊರಟಿತು. ಆದರೂ ಆ ದುಂದುಬಿಯು ಹಿಮ್ಮೆಟ್ಟದೆ ಪುನಃ ವಾಲಿಗೆದುರಾಗಿ ನಿಂತು ಯುದ್ಧಕ್ಕೆ ತೊಡಗಿದನು.
ಆಗ ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠದಿಂದ ಕೋಪಾವೇಶದಿಂದೊಡಗೂಡಿ ದುಂದುಬಿ ವಾಲಿಯರು ಯುದ್ಧವನ್ನು ಆರಂಭಿಸಿದರು. ಆಗ ಇಂದ್ರನಿಗೆಣೆಯಾದ ಪರಾಕ್ರಮವುಳ್ಳ ವಾಲಿಯು ತನ್ನ ಮುಷ್ಟಿಗಳಿಂದಲೂ ಮೊಣಕಾಲುಗಳಿಂದಲೂ ಆ ದುಂದುಭಿಯನ್ನು ಗುದ್ದುತ್ತಿದ್ದನು. ಕೈಗೆ ಸಿಕ್ಕಿದ ಕಲ್ಲು ಮರಗಳನ್ನೆಲ್ಲ ಆತನ ಮೇಲೆ ಪ್ರಯೋಗಿಸಿ ಅತಿ ಸಾಹಸದಿಂದ ಯುದ್ಧ ಮಾಡಿದನು. ಆ ರಾಕ್ಷಸನು ಕೈಯಿಂದಾದಷ್ಟು ಸಾಹಸವನ್ನು ತೋರಿಸುತ್ತಿದ್ದನು. ಹೀಗೆ ವಾನರ ರಾಕ್ಷಸರಿಬ್ಬರು ಬಹಳ ಹೊತ್ತಿನವರೆಗೆ ಒಬ್ಬರನ್ನೊಬ್ಬರು ಹೊಡೆಯುತ್ತಿರಲು ಕೊನೆ ಕೊನೆಗೆ ಆ ದುಂದುಬಿಯ ಶಕ್ತಿಯು ಕಡಿಮೆಯಾಗುತ್ತಾ ಬಂದಿತು. ಇಂದ್ರಪುತ್ರನಾದ ವಾಲಿಯ ಕೈ ಮೇಲಾಯಿತು. ಕ್ರಮಕ್ರಮವಾಗಿ ಆ ದುಂದುಬಿಯ ಅವಯವ ವ್ಯಾಪಾರಗಳು, ಅವನ ಧೈರ್ಯವು, ಅವನ ವೀರ್ಯವು, ಅವನ ಪರಾಕ್ರಮವು ಕುಂದುತ್ತಾ ಬಂದವು. ವಾಲಿಯು ಇದೇ ಸಮಯವನ್ನು ನೋಡಿಕೊಂಡಿದ್ದು ಆ ದುಂದುಬಿಯನ್ನೆತ್ತಿ ನೆಲದಲ್ಲಿ ಕುಕ್ಕಿಬಿಟ್ಟನು. ಹೀಗೆ ವಾಲಿಯ ಕೈಯಿಂದ ನಜ್ಜುಗುಜ್ಜಾಗಿ ಮಾಡಲ್ಪಟ್ಟ ಆ ರಾಕ್ಷಸ ಶರೀರವು ಆಗಲೇ ಗತಪ್ರಾಣವಾಗಿ ನೆಲದ ಮೇಲೆ ಬಿದ್ದಿತು. ಸತ್ತು ಬಿದ್ದ ಆ ರಾಕ್ಷಸನ ಪರ್ವತಾಕಾರವಾದ ದೇಹವನ್ನು ವಾಲಿಯು ತನ್ನ ಎರಡೂ ಕೈಗಳಿಂದಲೂ ಕೇವಲ ಲೀಲಾಮಾತ್ರದಿಂದೆತ್ತಿ ಒಂದೇ ವೇಗದಿಂದ ಒಂದು ಗಾವುದದಷ್ಟು ದೂರಕ್ಕೆ ಹೋಗಿ ಬೀಳುವಂತೆ ಬಿಸುಟನು. ಹೀಗೆ ಬಿಸುಡುವ ವೇಗದಲ್ಲಿ ಆ ದುಂದುಬಿಯ ಬಾಯಿಯಿಂದ ರಕ್ತವು ಬೀಳಲಾರಂಭಿಸಿತು. ಆ ರಕ್ತ ಬಿಂದುಗಳು ಗಾಳಿಗೆ ಹಾರಿ ಸಮೀಪದಲ್ಲಿದ್ದ ಈ ಮತಂಗಾಶ್ರಮದಲ್ಲಿ ಬಿದ್ದವು. ತನ್ನ ಪುಣ್ಯಾಶ್ರಮದಲ್ಲಿ ರಕ್ತ ಬಿಂದುಗಳು ಬೀಳುವುದನ್ನು ಕಂಡು ಅಲ್ಲಿದ್ದ ಮತಂಗ ಮುನಿಗೆ ಅತಿ ಕೋಪ ಉಂಟಾಯಿತು. ಆಗ ಅವನು ಮಿತಿಮೀರಿದ ಆಕ್ರೋಶದಿಂದ ಮೇಲೆ ನೋಡಿ, ಆಹಾ, ಯಾರವನು ಹೀಗೆ ರಕ್ತವನ್ನು ಸುರಿದು ಈ ನನ್ನ ಪುಣ್ಯಾಶ್ರಮವನ್ನು ಅಶುಚಿಯನ್ನಾಗಿ ಮಾಡಿದ ದುರಾತ್ಮನಾರು? ವಿವೇಕವಿಲ್ಲದ ದುರ್ಬುದ್ಧಿಯುಳ್ಳ ಯಾವ ಮೂಢನು ಈ ಅಕಾರ್ಯವನ್ನು ಮಾಡಿರಬಹುದು ಎಂದು ಸ್ವಲ್ಪ ಹೊತ್ತಿನವರೆಗೆ ಚಿಂತಿಸಿ ಆಶ್ರಮದ ಹೊರಗೆ ಬಂದು ಸುತ್ತಲೂ ನೋಡಿದನು. ಅಲ್ಲಿ ಒಂದಾನೊಂದು ಕಡೆಯಲ್ಲಿ ಪರ್ವತಾಕಾರವಾಗಿ ನೆಲದ ಮೇಲೆ ಸತ್ತು ಬಿದ್ದಿದ್ದ ಒಂದು ಎಮ್ಮೆಯ ದೇಹವನ್ನು ಕಂಡನು. ಆಗ ಅವನು ತನ್ನ ಯೋಗದೃಷ್ಟಿಯಿಂದ ಚಿಂತಿಸಿ ನೋಡಲು ಇತ್ತಲಾಗಿ ನಡೆದ ನಿಜಾಂಶಗಳೆಲ್ಲವೂ ಅವನಿಗೆ ಸ್ಪಷ್ಟವಾಗಿ ಜ್ಞಾನ ವಿಷಯವಾಯಿತು. ಇದು ವಾಲಿ ಎಂಬ ವಾನರನ ದುಶ್ಚೇಷ್ಟೆಯೆಂದೇ ತಿಳಿದುಕೊಂಡನು. ಮೃತದೇಹವನ್ನು ಬಿಸುಟ ವಾಲಿಗೆ ಕ್ರೂರ ಶಾಪವನ್ನು ಕೊಡಲಾರಂಭಿಸಿ, ಯಾವ ದುರಾತ್ಮನು ಈ ಕಾರ್ಯವನ್ನು ಮಾಡಿದನೋ ಅವನು ಇನ್ನು ಮೇಲೆ ಈ ನನ್ನ ಆಶ್ರಮದ ಎಲ್ಲೆಗೆ ಕಾಲಿಡಕೂಡದು. ಹಾಗೆ ಕಾಲಿಟ್ಟರೆ ಆಗಲೇ ಅವನು ಸಾಯಲಿ. ನನಗೆ ಸುಖಾಶ್ರಯವಾದ ಈ ತಪೋವನವೆಲ್ಲವನ್ನು ಹೀಗೆ ರಕ್ತಸ್ರಾವಗಳಿಂದ ಕೆಡಿಸಿದುದಲ್ಲದೆ ಈ ರಾಕ್ಷಸ ದೇಹವನ್ನು ಬಿಸುಟು ನಮ್ಮ ವೃಕ್ಷಗಳನ್ನೆಲ್ಲ ಮುರಿದ ಆ ಪಾಪಿಯು ಇನ್ನು ಇಲ್ಲಿಗೆ ಕಾಲಿಡುವುದೆಂದರೇನು?
ಇಲ್ಲಿಂದ ಸುತ್ತಲೂ ಒಂದು ಗಾವುದದವರೆಗೆ ಪೂರ್ಣವಾಗಿ ವ್ಯಾಪಿಸಿರುವ ಈ ನನ್ನ ಆಶ್ರಮದ ಎಲ್ಲ ಕಟ್ಟಿಗೆ ಅವನು ಕಾಲಿಟ್ಟರೆ ಸಾಕು, ಆ ದುರ್ಬುದ್ಧಿಯು ಆ ಕ್ಷಣವೇ ಸಾಯುವನು. ಇಷ್ಟೇ ಅಲ್ಲ, ಅವನ ಮಂತ್ರಿಗಳಲ್ಲಿ ಕೆಲವರು ಈಗಲೂ ಈ ಆಶ್ರಮದಲ್ಲಿ ಸೇರಿಕೊಂಡಿರುವರು. ಅವರು ಇನ್ನು ಮೇಲೆ ಇಲ್ಲಿ ಇರಕೂಡದು. ಇದನ್ನು ಕೇಳಿದೊಡನೆ ಅವರು ಈ ಸ್ಥಳವನ್ನು ಬಿಟ್ಟು ಇಷ್ಟ ಬಂದ ಕಡೆಗೆ ಸುಖವಾಗಿ ಹೋಗಿ ಸೇರಿಕೊಳ್ಳಲಿ. ಹಾಗಿಲ್ಲದೆ ಅವರು ಇಲ್ಲಿಯೇ ಇದ್ದ ಪಕ್ಷದಲ್ಲಿ ಅವರಿಗೂ ಶಾಪವನ್ನು ಕೊಡುವುದೇ ನಿಶ್ಚಯವು. ನಾನು ಈ ಆಶ್ರಮವನ್ನು ಪುತ್ರನಂತೆ ಕಾಣುತ್ತಾ ಎಷ್ಟೋ ಪ್ರೀತಿಯಿಂದ ರಕ್ಷಿಸುತ್ತಿರುವೆನು. ಇದರಲ್ಲಿ ಅವರನ್ನುಳಿಸುವುದರಿಂದ ಇಲ್ಲಿನ ಫಲ ಮೂಲಗಳು, ಎಲೆ ಚಿಗುರುಗಳು ಮುರಿಯಲ್ಪಡುತ್ತಿರುವವು. ಆದುದರಿಂದ ಇದೊಂದು ದಿವಸದವರೆಗೆ ಮಾತ್ರವೇ ಅವರಿಗೆ ಗಡುವನ್ನು ಕೊಟ್ಟಿರುವೆನು. ಎಲ್ಲರೂ ನಾಳೆ ಬೆಳಗಾಗುವಷ್ಟರೊಳಗೆ ಇದನ್ನು ಬಿಟ್ಟು ಹೋಗಬೇಕು. ನಾಳೆ ಬೆಳಗಾದ ಮೇಲೆ ಯಾವನಾದರೂ ಒಬ್ಬ ವಾನರನು ನನ್ನ ಕಣ್ಣಿಗೆ ಬಿದ್ದರೆ ಆ ಕ್ಷಣವೇ ಅವನು ಕಲ್ಲಾಗಿ ಹೋಗಿ ಅನೇಕ ಸಹಸ್ರ ವರ್ಷಗಳವರೆಗೆ ಆ ಶಿಲಾರೂಪದಿಂದಲೇ ಇರಲಿ ಎಂದು ಅತಿ ಕ್ರೂರ ಶಾಪವನ್ನು ಕೊಟ್ಟನು. ಈ ವಿಷಯವು ಅಲ್ಲಿದ್ದ ವಾನರರಿಗೆಲ್ಲರಿಗೂ ಕ್ರಮಕ್ರಮವಾಗಿ ತಿಳಿಯಿತು. ಆ ಕ್ಷಣವೇ ಅವರೆಲ್ಲರೂ ಆ ವನವನ್ನು ಬಿಟ್ಟು ಹೊರಟು ಹೋದರು. ಹೀಗೆ ಗುಂಪುಗೂಡಿ ಬರುತ್ತಿರುವ ತನ್ನ ಕಡೆಯ ವಾನರರನ್ನು ನೋಡಿ ವಾಲಿಯು ಶಂಕಾಕುಲಿತನಾಗಿ, ಎಲೈ ವಾನರರೇ, ಇದೇನು ಮತಂಗಾಶ್ರಮದಲ್ಲಿರುತ್ತಿದ್ದ ನೀವೆಲ್ಲರೂ ಒಟ್ಟಾಗಿ ಹೀಗೆ ಇಲ್ಲಿಗೆ ಬಂದು ಬಿಡುವುದಕ್ಕೆ ಕಾರಣವೇನು? ನಮ್ಮ ವಾನರರೆಲ್ಲರಿಗೂ ಕ್ಷೇಮವಷ್ಟೇ ಎಂದನು. ಆಗ ವಾನರರೆಲ್ಲರೂ ತಾವು ಹೊರಟು ಬಂದ ಕಾರಣವನ್ನು, ಆ ವಾಲಿಗುಂಟಾದ ಶಾಪವನ್ನು ವಿವರವಾಗಿ ತಿಳಿಸಿದರು. ಆಗ ವಾಲಿಯು ತನ್ನ ಕಡೆಯ ಮಂತ್ರಿಗಳು ಹೇಳಿದ ಆ ಮಾತನ್ನು ಕೇಳಿ ಆ ಕ್ಷಣವೇ ಮತಂಗ ಮುನಿಯ ಬಳಿಗೆ ಬಂದು ಕೈಮುಗಿದು ಅನೇಕ ವಿಧದಲ್ಲಿ ಆತನ ಮನ್ನಣೆಯನ್ನು ಬೇಡಿಕೊಂಡನು. ವಾಲಿಯು ಹೀಗೆ ಎಷ್ಟು ವಿಧದಲ್ಲಿ ಪ್ರಾರ್ಥಿಸಿದರು ಮತಂಗ ಮುನಿಯು ಅವನ ಮಾತಿಗೆ ಕಿವಿಗೊಡದೆ ತನ್ನ ಆಶ್ರಮಕ್ಕೆ ಹೊರಟು ಹೋದನು. ಇತ್ತಲಾಗಿ ವಾಲಿಯು ಶಾಪಭಯದಿಂದ ದುಃಖಿತನಾಗಿ ತನ್ನ ನಿವಾಸಕ್ಕೆ ಹೊರಟು ಹೋದನು. ಈಗಲೂ ವಾಲಿಯು ಆ ಋಷಿಶಾಪಕ್ಕೆ ಹೆದರಿ ಈ ಋಷ್ಯಮೂಕಕ್ಕೆ ಕಾಲಿಡುವುದಿಲ್ಲ. ಭಯದಿಂದ ಈ ಕಡೆಗೆ ಕಣ್ಣೆತ್ತಿಯೂ ನೋಡುವುದಿಲ್ಲ. ಇದನ್ನು ತಿಳಿದೆ ನಾನು ಈಗ ನಿರ್ಭಯವಾಗಿ ನನ್ನ ಮಂತ್ರಿಗಳೊಡನೆ ಇಲ್ಲಿ ಸೇರಿಕೊಂಡಿರುವೆನು. ರಾಮ, ಇದು ನೋಡು. ಆಗ ವಾಲಿಯು ತನ್ನ ಕೈಗಳಿಂದೆತ್ತಿ ಬಿಸುಟ ಆ ದುಂದುಬಿಯ ಮೃತದೇಹವು ಒಣಗಿ ಅಸ್ಥಿಶೇಷವಾಗಿ ಈಗಲೂ ಇಲ್ಲಿ ಬಿದ್ದಿರುವುದನ್ನು ನೋಡು. ಬೆಟ್ಟದಂತೆ ದೊಡ್ಡದಾದ ಈ ವಾಲಿಯ ಈ ದೇಹವನ್ನು ಆ ವಾಲಿಯು ಎಷ್ಟು ದೂರಕ್ಕೆ ಬಿಸಾಡಿರುವನು ನೋಡಿದೆಯಾ? ಅವನ ವೀರ್ಯಾತಿಶಯಕ್ಕೆ ಇದಕ್ಕಿಂತಲೂ ಬೇರೆ ಯಾವ ನಿದರ್ಶನವೂ ಬೇಕು? ರಾಮ, ಅದೂ ಹೋಗಲಿ, ಇತ್ತಲಾಗಿ ನೋಡು. ಅನೇಕ ಶಾಖೆಗಳೊಡಗೂಡಿ ವಿಸ್ತಾರವಾಗಿ ಬೆಳೆದ ಬಲವಾದ ಈ 7 ಸಾಲವೃಕ್ಷಗಳು ಕಾಣುವವಷ್ಟೇ. ಆ ವಾಲಿಯು ತನ್ನ ಬಾಣದಿಂದ ಇವುಗಳನ್ನು ಒಂದೇ ಸಲಕ್ಕೆ ಒಂದೊಂದು ಮರವನ್ನು ಕೊರೆದು ಬಿಡಬಲ್ಲ ಅದ್ಭುತ ಸಾಮರ್ಥ್ಯವುಳ್ಳವನು. ರಾಮ, ಈಗ ನಾನಂತೂ ಆ ವಾಲಿಯಲ್ಲಿರುವ ಅಸಾಧಾರಣ ಸಾಮರ್ಥ್ಯವನ್ನು ನಿನಗೆ ತಿಳಿಸಿಬಿಟ್ಟಿರುವೆನು. ಆದರೆ ಹೀಗೆ ಎಣೆಯಿಲ್ಲದ ವೀರ್ಯವುಳ್ಳ ಆ ವಾಲಿಯನ್ನು ಯುದ್ಧದಲ್ಲಿ ನೀನು ಹೇಗೆ ಜಯಿಸಬಲ್ಲೆ ಎಂದನು. ಇದನ್ನು ಕೇಳುತ್ತಿದ್ದ ಲಕ್ಷ್ಮಣನು ಮುಗುಳ್ನಗೆಯಿಂದ ನಗುತ್ತಾ ಆ ಸುಗ್ರೀವನನ್ನು ಕುರಿತು, ಅಯ್ಯ ವಾನರೇಂದ್ರನೇ, ನಮ್ಮ ರಾಜನು ಆ ವಾಲಿಯನ್ನು ಕೊಲ್ಲಬಲ್ಲನೆಂಬ ವಿಷಯದಲ್ಲಿ ನಿನಗೆ ಚೆನ್ನಾಗಿ ನಂಬಿಕೆಯುಂಟಾಗಬೇಕಾದರೆ ಈಗ ಯಾವ ಕೆಲಸವನ್ನು ಮಾಡಿ ತೋರಿಸಬೇಕು ಹೇಳು ಎಂದನು. ಅದಕ್ಕೆ ಆ ಸುಗ್ರೀವನು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ನಾನು ಬೇರೆ ಯಾವುದನ್ನು ಅಪೇಕ್ಷಿಸುವವನಲ್ಲ. ಆ ವಾಲಿಯು ಈ 7 ಮರಗಳಲ್ಲಿ ಒಂದೊಂದು ಮರವನ್ನು ತನ್ನ ಒಂದೊಂದು ಬಾಣದಿಂದ ಕೊರೆದು ಬಿಡುವನಲ್ಲದೆ ಹಾಗೆಯೇ ಎಷ್ಟೋ ಆವರ್ತಿ ಬಾಣಗಳಿಂದ ಇವುಗಳನ್ನು ಕೊರೆದಿರುವನು. ಈಗ ರಾಮನು ತನ್ನ ಒಂದೇ ಬಾಣದಿಂದ ಇವುಗಳಲ್ಲಿ ಒಂದೊಂದು ಮರವನ್ನು ಕಡಿದು ಬಿಟ್ಟರೆ ಸಾಕು. ಆಗ ರಾಮನ ವೀರ್ಯವು ನನಗೆ ಚೆನ್ನಾಗಿ ತಿಳಿದು ಹೋಗುವುದು. ವಾಲಿಯು ಹತನಾದನೆಂದೇ ತಿಳಿಯುವೆನು. ಅದರಲ್ಲಿ ಏನೇನೂ ಸಂದೇಹವಿಲ್ಲ. ಆದರೆ ಲಕ್ಷ್ಮಣ, ಇನ್ನೂ ಒಂದು ಸಂದೇಹವಿರುವುದಲ್ಲ, ಅದನ್ನು ತೀರಿಸಿಬಿಟ್ಟರೆ ಇನ್ನೂ ಸರ್ವೋತ್ತಮವು. ಇದು ಇಲ್ಲಿ ಕಾಣುವ ಈ ಎಮ್ಮೆಯ ಮೃತದೇಹವನ್ನು ವಾಲಿಯು ತನ್ನ ಕೈಯಿಂದೆತ್ತಿ ಇಷ್ಟು ದೂರಕ್ಕೆ ಬಿಸುಟನಲ್ಲವೇ? ರಾಮನು ಈಗ ಅಸ್ಥಿಶೇಷವಾಗಿರುವ ಇದೇ ದೇಹವನ್ನು ತನ್ನ ಕಾಲಿನಿಂದ ಇದೇ 200 ಬಿಲ್ಲಿನ ದೂರಕ್ಕೆ ಚಿಮ್ಮಿ ಬಿಡಲಿ. ಅದರ ಮೇಲೆ ನನಗೆ ಸಂಪೂರ್ಣವಾಗಿ ನಂಬಿಕೆಯು ಹುಟ್ಟಿ ಹೋಗುವುದು ಎಂದನು. ಈ ಮಾತುಗಳನ್ನಾಡಿ ಬಿಟ್ಟ ಮೇಲೆ ಸುಗ್ರೀವನ ಮನಸ್ಸಿನಲ್ಲಿ ಸ್ವಲ್ಪ ಶಂಕೆಯುಂಟಾಯಿತು. ಅವನ ವೀರ್ಯವನ್ನು ನಂಬದ ಮೇಲೆ ರಾಮನಿಗೆ ತನ್ನಲ್ಲಿ ಏನು ಕೋಪ ಉಂಟಾಗುವುದೋ ಎಂದು ಸ್ವಲ್ಪ ಹೊತ್ತಿನವರೆಗೆ ಚಿಂತಿಸಿ ಕೊನೆಗೆ ರಾಮನನ್ನು ಕುರಿತು, ರಾಮ, ನಾನು ಹೀಗೆ ಹೇಳಿದೆನೆಂದು ಕೋಪಿಸಬೇಡ. ಆ ವಾಲಿಯೇನೋ ಮಹಾಶೂರನು, ಇದುವರೆಗೆ ಅನೇಕ ಶೂರರನ್ನು ಕೊಂದಿರುವನು, ಮಹಾಬಲವುಳ್ಳವನು. ಅವನ ಬಲಪರಾಕ್ರಮಗಳನ್ನು ಲೋಕವೆಲ್ಲವೂ ಕೇಳಿ ಬಲ್ಲದು. ಇದುವರೆಗೆ ಅವನು ಯಾವ ಯುದ್ಧಗಳಲ್ಲಿಯೂ ಸೋತು ಬಂದವನಲ್ಲ. ದೇವತೆಗಳಿಗೂ ದುಷ್ಕರಗಳಾದ ಅನೇಕ ಕಾರ್ಯಗಳನ್ನು ಆತನು ನಡೆಸಿರುವುದನ್ನು ನಾನು ಕಂಡು ಬಲ್ಲೆನು.
ಇವೆಲ್ಲವನ್ನು ಆಲೋಚಿಸಿಯೇ ನಾನು ಭಯಪಟ್ಟು ಈ ಋಷ್ಯಮೂಕದಲ್ಲಿ ಸೇರಿಕೊಂಡಿರುವೆನು. ಯಾರಿಂದಲೂ ಜಯಿಸಲಸಾಧ್ಯವಾದ ಅವನ ಪರಾಕ್ರಮವನ್ನು, ಯಾರಿಗೂ ಅಂಜದ ಅವನ ಮಹಾಧೈರ್ಯವನ್ನು, ತಡೆಯಲಾರದ ಅವನ ಮಹಾಕೋಪವನ್ನು ನಾನು ಕಂಡು ಬಲ್ಲೆನಾದುದರಿಂದಲೇ ಈ ಋಷ್ಯಮೂಕವನ್ನು ಬಿಡದೆ ಇಲ್ಲಿಯೇ ಅವಿತುಕೊಂಡಿರುವೆನು. ಯಾವಾಗಲೂ ಅವನ ಭಯದಿಂದಲೂ ದುಃಖದಿಂದಲೂ ನಡುಗುತ್ತಾ ಈ ವನದಲ್ಲಿ ನಾನು ನನ್ನ ಇಷ್ಟರಾಗಿರುವ ಈ ಹನುಮಂತನೇ ಮೊದಲಾದ ಕೆಲವು ವಾನರರೊಡನೆ ಸುತ್ತುತ್ತಿರುವೆನು. ಎಲೈ ಮಿತ್ರನೇ, ಹೀಗೆ ಭಯದಿಂದ ತತ್ತಳಿಸುತ್ತಿರುವ ನನಗೆ ದೈವಗತಿಯಿಂದ ಪರಮಶ್ಲಾಘ್ಯನಾದ ನಿನ್ನಂತಹ ಸನ್ಮಿತ್ರನು ದೊರಕಿದನು. ಎಲೈ ಪುರುಷ ಶ್ರೇಷ್ಠನೇ, ಹಿಮವಂತನನ್ನು ಆಶ್ರಯಿಸುವಂತೆ ಈಗ ನಾನು ನಿನ್ನನ್ನು ಆಶ್ರಯಿಸಿ ಬಿಟ್ಟಿರುವೆನು. ಆದರೆ ನಾನು ಆ ನನ್ನ ದುಷ್ಟ ಸಹೋದರನಾದ ವಾಲಿಯ ಬಲವನ್ನು ಅನೇಕಾವರ್ತಿ ಅನುಭವಿಸಿ ತಿಳಿದಿರುವೆನು. ಯುದ್ಧದಲ್ಲಿ ನಿನ್ನ ವೀರ್ಯವೆಂತಹುದು ಎಂಬುದನ್ನು ನಾನು ಯಾವಾಗಲೂ ಪ್ರತ್ಯಕ್ಷವಾಗಿ ನೋಡಿ ತಿಳಿದವನಲ್ಲ ರಾಮ. ಆದರೆ ನಾನು ಈಗ ನಿನ್ನ ವೀರ್ಯವನ್ನು ಇತರರೊಡನೆ ಹೋಲಿಸಿ ಪರೀಕ್ಷಿಸಬೇಕೆಂಬುದಕ್ಕಾಗಲಿ, ನಿನ್ನನ್ನು ಅವಮಾನಪಡಿಸುವುದಕ್ಕಾಗಲಿ, ನಿನ್ನನ್ನು ಹೆದರಿಸುವುದಕ್ಕಾಗಲಿ ಹೀಗೆ ಹೇಳಿದೆನೆಂದು ಎಣಿಸಬೇಡ. ಆ ವಾಲಿಯ ಭಯಂಕರವಾದ ಕಾರ್ಯಗಳನ್ನು ನೋಡಿರುವುದರಿಂದ ನನಗುಂಟಾಗಿರುವ ಭೀತಿಯು ನನ್ನನ್ನು ಹೀಗೆ ಹೇಳಿಸುತ್ತಿರುವುದು. ಎಲೈ ರಘುವಂಶ ಶಿಖಾಮಣಿಯೇ, ನಿನ್ನ ಅಭಯವಾಕ್ಯವೊಂದೇ ನನಗೆ ಸಾಕಾದ ಪ್ರಮಾಣವೆಂಬುದರಲ್ಲಿ ಸಂದೇಹವಿಲ್ಲ. ಇದರ ಮೇಲೆ ನಿನ್ನ ಬುದ್ಧಿಯು, ನಿನ್ನ ಆಕಾರವು, ನಿನ್ನ ಧೈರ್ಯವು ಬೂದಿ ಮುಚ್ಚಿದ ಕೆಂಡದಂತಿರುವ ನಿನ್ನ ಮಹಾತೇಜಸ್ಸನ್ನು ಸೂಚಿಸುತ್ತಿರುವವು. ಇದರಲ್ಲಿ ಸಂದೇಹವೇ ಇಲ್ಲ ಎಂದನು. ಧೀರನಾದ ರಾಮನು ಈ ಮಾತನ್ನು ಕೇಳಿ ಮಂದಹಾಸಪೂರ್ವಕವಾಗಿ ಸುಗ್ರೀವನನ್ನು ನೋಡಿ, ಎಲೈ ವಾನರೇಂದ್ರನೇ, ನಿನಗೆ ನನ್ನ ಪರಾಕ್ರಮದಲ್ಲಿ ಹಾಗೆ ನಂಬಿಕೆಯಿಲ್ಲದಿದ್ದರೆ ಆ ಯುದ್ಧ ವಿಷಯದಲ್ಲಿ ನಾನು ಸಮರ್ಥನೆಂಬುದಕ್ಕೆ ನಿನಗೆ ಸಾಕಾಗುವಷ್ಟು ನಂಬಿಕೆಯನ್ನು ನೀನು ಕೇಳಿದುದಕ್ಕಿಂತಲೂ ಹೆಚ್ಚಾಗಿಯೇ ತೋರಿಸಿಕೊಡುವೆನು ಎಂದನು. ಏಕೆಂದರೆ ಯುದ್ಧವನ್ನು ಮಾಡುವಾಗ ಮೊದಲು ಯುದ್ಧವು ಸಂಭವಿಸುವುದು ಮನಸ್ಸಿನಲ್ಲಿ. ಮನಸ್ಸಿನಲ್ಲಿ ಧೈರ್ಯ ಸಾಹಸಗಳಿದ್ದರೆ, ಆತ್ಮವಿಶ್ವಾಸವಿದ್ದರೆ ಯುದ್ಧವನ್ನು ಅರ್ಧ ಗೆದ್ದಂತೆಯೇ ಉಳಿದ ಭಾಗದ ದೇಹ ಯುದ್ಧವು ವಾಸ್ತವವಾಗಿ ಭೌತಿಕವಾಗಿ ನಡೆಯುತ್ತದೆ. ಆ ಕಾರಣದಿಂದಾಗಿ ಮೊದಲು ಸುಗ್ರೀವನಿಗೆ ಅವಶ್ಯವಾಗಿರುವಂತಹ ನಂಬಿಕೆಯನ್ನು ಗಳಿಸಿಕೊಡಬೇಕಾಗಿದೆ.
ಆಗಲೇ ರಾಮನು ಅಲ್ಲಿದ್ದ ದುಂದುಬಿಯ ದೇಹವನ್ನು ಕೇವಲ ಲೀಲಾ ಮಾತ್ರದಲ್ಲಿ ತನ್ನ ಕಾಲಿನ ಹೆಬ್ಬೆರಳಿನಿಂದ ಚಿಮ್ಮಿಬಿಟ್ಟನು. ಅದು 10 ಯೋಜನದ ದೂರದವರೆಗೆ ಹೋಗಿ ಬಿದ್ದಿತು. ಆದರೆ ಹೀಗೆ ರಾಮನು ಒಣಗಿದ್ದ ಆ ಮೃತದೇಹವನ್ನು ಕಾಲಿನಿಂದ ಚಿಮ್ಮಿ ಅಷ್ಟು ದೂರಕ್ಕೆ ಹಾರಿಸಿದರು ಸುಗ್ರೀವನಿಗೆ ಮನಸ್ಸಿನ ಶಂಕೆಯೂ ಹೋಗಲಿಲ್ಲ. ಆಗ ಸುಗ್ರೀವನು ಲಕ್ಷ್ಮಣನಿಗೆದಿರಾಗಿ ರಾಮನನ್ನು ನೋಡಿ, ರಾಮ, ನೀನು ಮಾಡಿದ ಕೆಲಸವೇನೋ ತೃಪ್ತಿಕರವಾಗಿಯೇ ಇರುವುದು. ಆದರೂ ಇದರಿಂದ ಅಷ್ಟಾಗಿ ನನ್ನ ಶಂಕೆಯು ನೀಗಲಿಲ್ಲ. ಮೊದಲು ಅಂದರೆ ವಾಲಿಯು ತನ್ನ ಎರಡೂ ಕೈಗಳಿಂದಲೂ ಬಿಸುಟಿದಾಗ ಈ ದೇಹವು ಇನ್ನೂ ಹಸಿದಾಗಿತ್ತು. ಮಾಂಸ ತುಂಬಿ ಉಗ್ಗಿದಾಗಲೇ ವಾಲಿಯು ಇದನ್ನು ಕೈಯಿಂದೆತ್ತಿ ಇಷ್ಟು ದೂರಕ್ಕೆ ಬಿಸುಟನು. ಈಗ ಅದೇ ದೇಹವು ಕೇವಲ ಶುಷ್ಕವಾಗಿ ಸ್ವಲ್ಪವೂ ಮಾಂಸವಿಲ್ಲದೆ ಹುಲ್ಲಿನಂತೆ ಹಗುರವಾಗಿರುವುದು. ಇದಲ್ಲದೆ ಇದನ್ನು ಬಿಸುಡುವಾಗ ನಮ್ಮಣ್ಣನು ಆಗಲೇ ಯುದ್ಧ ಮಾಡಿ ಬಹಳವಾಗಿ ಬಳಲಿದ್ದನು. ಅದರ ಮೇಲೆ ಅವನು ಆಗಲೇ ನಿದ್ರೆಯಿಂದೆದ್ದು ಬಂದವನಾದುದರಿಂದ ಬಿಗುಡಿನಲ್ಲಿಯೂ ಇದ್ದನು. ಹೀಗಿರುವಾಗಲೂ ನನ್ನಣ್ಣನು ಅಷ್ಟು ಭಾರವುಳ್ಳ ದೇಹವನ್ನು ಎಷ್ಟು ದೂರಕ್ಕೆ ಎಸೆದನು. ಈಗ ನೀನು ಆ ವಿಧವಾದ ನ್ಯೂನತೆಯೊಂದೂ ಇಲ್ಲದೆ ಉತ್ಸಾಹದಿಂದ ಇರುವೆ ಮತ್ತು ಈ ದೇಹವು ಒಣಗಿ ಹಗುರವಾಗಿ ಹೋಗಿರುವುದು. ಆದುದರಿಂದ ಇಷ್ಟು ಮಾತ್ರಕ್ಕೆ ನಿನ್ನ ಬಲವು ಹೆಚ್ಚೋ ಅವನ ಬಲವು ಹೆಚ್ಚೋ ಎಂಬುದನ್ನು ನಿರ್ಧರಿಸುವುದು ಸಾಧ್ಯವಲ್ಲ. ರಾಮ, ಈ ವಿಷಯದಲ್ಲಿ ಬೇರೊಂದನ್ನು ನಾವು ನೋಡಬೇಕಾದುದಿಲ್ಲವಾದರೂ ಆಗ ಹಸಿಯಾಗಿ ಭಾರವಾದ ದೇಹವು ಈಗ ಒಣಗಿ ನಿಸ್ಸಾರವಾಗಿರುವುದೆಂಬ ಈ ವ್ಯತ್ಯಾಸವೇ ಸಾಕಲ್ಲವೇ? ಆದುದರಿಂದ ನಿನ್ನ ಮತ್ತು ವಾಲಿಯ ಬಲದಲ್ಲಿ ಮೊದಲಿನ ಸಂದೇಹವು ನನಗೆ ಇದ್ದೇ ಇರುವುದು. ನೀನು ಈ ಸಾಲವೃಕ್ಷಗಳಲ್ಲಿ ಒಂದನ್ನು ನಿನ್ನ ಒಂದೇ ಬಾಣದಿಂದ ಭೇದಿಸಿಬಿಟ್ಟೆಯಾದರೆ ಆಗ ನಿಮ್ಮ ಬಲಾಬಲಗಳು ಚೆನ್ನಾಗಿ ತಿಳಿದು ಹೋಗುವವು. ಆದುದರಿಂದ ರಾಮ, ಆನೆಯ ಸೊಂಡಿಲಂತೆ ಮಹತ್ತಾದ ನಿನ್ನ ಬಿಲ್ಲಿಗೆ ನಾಣೇರಿಸಿ ಆಕರ್ಣಾಂತವಾಗಿ ಸೆಳೆದು ಬಾಣವನ್ನು ಪ್ರಯೋಗಿಸು. ನೀನು ಪ್ರಯೋಗಿಸಿದ ಬಾಣವು ಈ ಸಾಲವೃಕ್ಷವನ್ನು ಭೇದಿಸುವುದರಲ್ಲಿ ಸಂದೇಹವೇನೂ ಇರದು. ಆದರೂ ನನ್ನ ಮನಸ್ತೃಪ್ತಿಗಾಗಿ ನಿನ್ನನ್ನು ಕೇಳಿಕೊಳ್ಳುವೆನು. ನಿನ್ನನ್ನು ಪರೀಕ್ಷಿಸುವೆನೆಂದು ನನ್ನಲ್ಲಿ ನೀನು ಬೇರೆ ವಿಧವಾಗಿ ಎಣಿಸಬೇಡ. ಇದು ನಾನು ಸತ್ಯವಾಗಿ ಹೇಳುವೆನು. ತೇಜಸ್ವಿಗಳಲ್ಲಿ ಸೂರ್ಯನು, ಪರ್ವತಗಳಲ್ಲಿ ಹಿಮವಂತನು, ಮೃಗಗಳಲ್ಲಿ ಸಿಂಹವು ಹೇಗೆ ಮೇಲ್ಮೆಯನ್ನು ಪಡೆದಿರುವುದು, ಹಾಗೆಯೇ ನೀನು ಪರಾಕ್ರಮದ ವಿಷಯದಲ್ಲಿ ಈ ಮನುಷ್ಯ ಲೋಕದಲ್ಲೆಲ್ಲ ಮೇಲ್ಮೆಯನ್ನು ಪಡೆದವನು ಎಂಬುದರಲ್ಲಿ ಸಂದೇಹವಿಲ್ಲ ಎಂದನು. ಇಲ್ಲಿಗೆ 11ನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.